ರಾಜ್ಯ ಸರ್ಕಾರದ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಮಡಿಕೇರಿ ಶಾಸಕ ಡಾಕ್ಟರ್ ಮಂತ್ರಗೌಡ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಬ್ಲಾಕ್ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ವಿಎ ಲಾರೆನ್ಸ್ ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕೊಡಗಿನಲ್ಲಿ ಬಿಜೆಪಿ ಶಾಸಕರಿದ್ದರು. ಬಿಜೆಪಿ ಭದ್ರಕೋಟೆಯನ್ನ ಡಾಕ್ಟರ್ ಮಂತ್ರಗೌಡ ಮತ್ತು ಎಎಸ್ ಪೊನ್ನಣ್ಣ ಅವರು ಛಿದ್ರ ಮಾಡಿದ್ದಾರೆ. ಈಗ ಕೊಡಗಿಗೆ ಎರಡು ಮಂತ್ರಿ ಸ್ಥಾನಗಳನ್ನು ಕಲ್ಪಿಸುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬಿಜೆಪಿಗೆ ತಕ್ಕ ಉತ್ತರವನ್ನು ನೀಡಬೇಕೆಂದರು.
ಆಗ್ತದೆ. ಈ ಕಾರ್ಯದಲ್ಲಿ ನಾವು ಪ್ರತಿ ಎಕ್ಸ್ಟ್ರಾ ಮುತುವರ್ಜಿ ವಹಿಸ್ಕೊಂಡು ಮಾತಾಡ್ತಕ್ಕಂಥದ್ದು ನಮ್ಮ ಪಂಚ ಗ್ಯಾರಂಟಿಗಳು. ಇವತ್ತು ದೇಶದಲ್ಲಿ ಪಂಚ ಗ್ಯಾರಂಟಿಗಳು ಎಷ್ಟು ಮಟ್ಟದಲ್ಲಿ ಪ್ರಭಾವ ಬೀರಿದೆ ಅಂತ ಹೇಳಿದ್ರೆ, ಈ ಏನು ಕಾಂಗ್ರೆಸ್ ಸರ್ಕಾರ ಈ ಪಂಚ ಗ್ಯಾರಂಟಿಗಳನ್ನ ಆರಂಭಿಸಿದಾಗ ಇದ್ದಂತಹ ಶಬ್ದ, ಕಠೋರ ಶಬ್ದಗಳಿಂದ ವಿರೋಧ ಪಕ್ಷದವರು ಎಲ್ಲರೂ ಇದರ ಬಗ್ಗೆ ಮಾತಾಡಿದರು. ಆದರೆ ಇವತ್ತು ಇಡೀ ದೇಶಕ್ಕೆ ಮಾದರಿಯಾಗಿ ಕೆಲವು ಎಲ್ಲ ಎಲೆಕ್ಷನ್ ನಡೀತಕ್ಕಂಥ ಎಲ್ಲ ರಾಜ್ಯಗಳಲ್ಲೂ ಈ ಏನು ಫ್ರೀ ಬಿ ಅಂತ ಹೇಳ್ತಾರೆ, ಅದನ್ನು ಜನಗಳ ಸಹ ಅನುಕೂಲಕ್ಕಾಗಿ ಗ್ಯಾರಂಟಿಗಳನ್ನ ಕೊಡ್ತಕ್ಕಂಥ ಒಂದು ಪದ್ಧತಿಯನ್ನು ರೂಢಿಸ್ಕೊಂಡು ಬಂದಿದ್ದಾರೆ. ಇದನ್ನು ನಾವೀಗ ಕಾಣ್ಬೋದು. ಮೊದಲನೇದಾಗಿ ನಮ್ಮ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಮಹಿಳೆಯರಿಗಾಗಿ ಬಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಎಷ್ಟೊಂದು ಅನುಕೂಲ ಆಗಿದೆ ಅಂತ ಹೇಳಿದರೆ, ಎಲ್ಲೂ ಹೋಗದಿದ್ದಂಥವರು ಈ ಬಸ್ಸಿನ ಮೂಲಕ ಪ್ರಯಾಣ ಮಾಡಿಸಿ ಅವರ ತಲಾ ವರಮಾನವನ್ನು ಹೆಚ್ಚಿ ಅಲ್ಲಿ ಲೋಕಲ್ ಬಿಸ್ನೆಸ್ ಇದನ್ನೆಲ್ಲ ಹೆಚ್ಚಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಮಹಿಳೆಯರು. ಅವರ ಜೊತೆಯಲ್ಲಿ ಅನೇಕ ಜನಗಳು ಅವರ ಕುಟುಂಬದವರು ಹೋಗೋದ್ರಿಂದ ಅಷ್ಟು ಸ್ಪೀಡ್ ಇದ್ದಾರೆ ಅವರು. ಅದಕ್ಕೆ ಉತ್ತರವಾಗಿ ಸುಮಾರು ಸಾವಿರದ ಏಳ್ನೂರ ಸಾವಿರದ ಏಳ್ನೂರ ನಲವತ್ತು ಕೋಟಿ ಸಾವಿರದ ಏಳ್ನೂರ ನಲವತ್ತು ಕೋಟಿಯಷ್ಟು ಹಣದ ಹಣನ ಈ ಎಲ್ಲ ಯೋಜನೆಗಳಿಗಾಗಿ ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳು ಟೋಟಲಿ ಈ ಯೋಜನೆಗಳಿಗಾಗಿ ಸರ್ಕಾರದಿಂದ ತಂದಂಥ ಅನುದಾನ ಕೇವಲ ಎರಡೂವರೆ ವರ್ಷದಲ್ಲಿ. ಇದು ಕರ್ನಾಟಕದಲ್ಲಿ ಎಲ್ಲ ಯಾವ ಜಿಲ್ಲೆಯಲ್ಲಾಗೋದಕ್ಕಿಂತ ಅತಿ ಹೆಚ್ಚು ಪ್ರಗತಿಯನ್ನು ಸಾಧಿಸಲಿಕ್ಕೆ ದಾರಿ ಮಾಡಿಕೊಟ್ಟಿದೆ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಇರ್ಬೋದು, ಹೌದು ಇಷ್ಟೆಲ್ಲ ಹಣ ಅಂತ ಹೇಳ್ತೀರಿ, ಎಲ್ಲಿದೆ, ಹೇಗೆ ಇದನ್ನ ನೀವು ತೋರಿಸ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಅಂತ. ಸಾಧಾರಣವಾಗಿ ಏನು ಈ ಪ್ರಗತಿ ಯೋಜನೆಗಳು ಗೊತ್ತಾಗೋದು, ಡೆವಲಪ್ಮೆಂಟ್ ಗೊತ್ತಾಗದೆ ನಮ್ಮ ರಸ್ತೆಗಳು, ಮೂಲ ಸೌಕರ್ಯಗಳನ್ನ ನಾವು ಒದಗಿಸೋದ್ರಿಂದ ಅದರಲ್ಲಿ ಹೆಚ್ಚಿನ ಅಂಶ ಜನಗಳು ಬಯಸೋದು ರಸ್ತೆ. ಈ ರಸ್ತೆಯ ಪ್ರಗತಿ ಆದಾಗ ಸೋಲಿಸಿ ಇವರು ಇದು ಎಮ್ ಎಲ್ ಎ ಆಗಿದ್ದು ಅಷ್ಟು ಸುಲಭವಾದ ವಿಷಯ ಅಲ್ಲ. ಕಾಂಗ್ರೆಸ್ ಅಲ್ಲಿದ್ದ ಓಟನ್ನ ಅದು ದ್ವಿಗುಣಗೊಳಿಸಿ ಇವರು ಅದನ್ನು ಗೆದ್ದಿದ್ದಾರೆ. ಆ ಆ ಒಂದು ಎಬಿಲಿಟಿ ಅವರಿಗೆ ಸಾಕು. ಆ ಎಬಿಲಿಟಿ ಮೇಲೆ ಆದರೂ ಹಿಂದೆ ಕೊಟ್ಟಿರೋದನ್ನ ನೋಡಿಕೊಂಡು ಇವರು ನಮಗೆ ನಮ್ಮ ಮಂತ್ರಗೌಡರಿಗೆ, ಡಾಕ್ಟರ್ ಮಂತ್ರಗೌಡರಿಗೆ ಮಂತ್ರಿಗಿರಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಒಕ್ಕೊರಲಿನಿಂದ ನಾವು ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದೀವಿ.
ಹಣ ಬಂದು ಒಟ್ಟು ಈ ಎರಡೂವರೆ ವರ್ಷದಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ಇಷ್ಟು ಹಣವನ್ನು ನೇರವಾಗಿ ನಮ್ಮ ಸಮಾಜದಲ್ಲಿ ತಳಮಟ್ಟದಲ್ಲಿರ್ತಕ್ಕಂಥ ಜನಗಳ ಬೆಳವಣಿಗೆಗೆ ಅಂತ ಹೇಳ್ಬಿಟ್ಟು ಸರ್ಕಾರ ಮಾಡಿಕೊಟ್ಟಿದೆ. ಇದು ಮಾತ್ರ ಇವತ್ತಿನ ಪರಿಸ್ಥಿತಿಯಲ್ಲಿ ದೇ ರಾಜ್ಯದ ಪ್ರಗತಿಯನ್ನು ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದರೂ ಈ ಗ್ಯಾರಂಟಿಗಳ ಬಗ್ಗೆ ಜನಗಳ ಭಾವನೆಗಳು ಅಷ್ಟೊಂದು, ಮಹಿಳೆಯರು, ಕುಟುಂಬ ಇರುವವರು ಎಲ್ಲರೂ ಇದ್ರ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸೋದನ್ನ ಕಾಣ್ಬೋದು. ಪತ್ರಿಕೆಗಳ ಮೂಲಕ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ಈ ಗ್ಯಾರಂಟಿಗಳ ಬಗ್ಗೆ ನಿಮ್ಮ ತಿಳುವಳಿಕೆಗಳು ಸ್ವಲ್ಪ ಹೆಚ್ಚಾಗಿ ಜನಗಳಿಗೆ ಮನವರಿಕೆ ಆಗಲಿ ಅಂತ ನನ್ನ ಒಂದು ಅಭಿಲಾಷೆ. ಇದು ನಮ್ಮ ಗ್ಯಾರಂಟಿಗಳ ಬಗ್ಗೆ ನಮ್ಮ ನಿಮಗೆ ಕೊಡ್ತಾ ಇರೋ ವಿವರಣೆ. ಈ ಮೂಲಕ ನಾವು ಸರ್ಕಾರನ ನಾವು ಖಂಡಿತವಾಗಿಯೂ.
ಪ್ರಚಾರ ಸಮಿತಿ ಉಪಾಧ್ಯಕ್ಷ ಎಚ್ ಸಿ ನಾಗೇಶ್, ಪ್ರಚಾರ ಸಮಿತಿಯ ಕಾರ್ಯದರ್ಶಿ ಟಿಕೆ ಅಶೋಕ್, ಸದಸ್ಯ ಎಪಿ ವೀರರಾಜು ಈ ಸಂದರ್ಭ ಪಾಲ್ಗೊಂಡಿದ್ದರು.